ಆಶಾ, ಯಾರಿಗೆ ಫೋನ್ ಮಾಡ್ತಿದ್ಯಾ?
337128 ರಿಂಗ್ ಮಾಡಿ ಅಲ್ಲಿ ಗೀತಾ ಇದ್ದಾಳಂತ ಕೇಳಿ ನೀನೇ ಮಾತಾಡು. ಎಲ್ಲದಕ್ಕೂ ಅನುಮಾನ.
ಏನೇ ನನಗೆ ಎದುರು ಜವಾಬ್ ಕೊಡ್ತೀಯಾ? ನಿನ್ ವಿಷಯ ನನಗ್ ಗೊತ್ತಿಲ್ವಾ? ಯಾವನೋ ಆಟೋ ಡ್ರೈವರ್ ಜೊತೆಲಿ ಓಡಾಡಕ್ಕೆ ಎಷ್ಟೇ ಧೈರ್ಯ ನಿನಗೆ?
ಮಮ್ಮಿ, ಆಟೋ ಡ್ರೈವರ್ ಬೇರೆ ಯಾರೂ ಅಲ್ಲ, ನಿನ್ನ ಅಳಿಯಂತಮ್ಮ ಚಂದ್ರು, ನಾನ್ ಮದ್ವೆ ಆಗೋ ಗಂಡು.
ಅವನ್ನ ಹೇಗ್ ಮದುವೆ ಆಗ್ತೀಯೋ ಅದನ್ನು ನಾನು ನೋಡ್ತೀನಿ. ಆಶಾ, ಮರಿಬೇಡ, ನಿನಗೆ 18 ವರ್ಷ ತುಂಬಕ್ಕೆ ಇನ್ನು 1 ವರ್ಷ ಬಾಕಿ ಇದೆ. ನೀನಿನ್ನು ಮೈನರ್. ಅವನೇನಾದ್ರೂ ನಿನ್ನ ಮದುವೆ ಆಗೋಕ್ ಬಂದ್ರೆ ಕಾನೂನ್ ಕೈಯಿಂದ ಅವನಿಗೆ ಬೇಡಿ ಹಾಕಿಸ್ತೀನಿ.
ಒಂದ್ ವರ್ಷ ತಾನೇ ಬಾಕಿ ಇರೋದು, ಅದು ನಗನಗ್ತಾ ಕಳ್ದೋಗುತ್ತೆ. ಆಗ ನೀನ್ ಹೇಳೋ ಕಾನೂನ್ ಕೈ ನನ್ ಬೆನ್ ಹಿಂದೆ ಇರುತ್ತೆ. ಅಮ್ಮ, ನಿನ್ನ ಅಂತಸ್ತು ಗೌರವ ಎಲ್ಲ ಮರ್ತು ಒಂದು ಕ್ಷಣ ನನ್ ತಾಯಿಯಾಗಿ ಯೋಚಿಸು. ನಿನ್ನ ಮಗಳ ಮನ್ಸು ಅರ್ಥ ಮಾಡ್ಕೋ. ನಾನ್ ಬರ್ತೀನಿ. ಹುಡುಗಿ ನಮ್ಗೆ ಒಪ್ಪಿಗೆಯಾಗಿದೆ. ಮುಹೂರ್ತ ಮತ್ತು ಮುಂದಿನ ವ್ಯವಹಾರದ ಬಗ್ಗೆ ಯಾವುದಕ್ಕೂ ಕಾಗದ ಬರೆಯುವುದು. ಇಂತಿ ನಿಮ್ಮ ರಾಘವೇಂದ್ರ ರಾವ್.
ಅಮ್ಮ, ಇವತ್ತಿನ ಕಲೆಕ್ಷನ್ 70 ರೂಪಾಯಿ. ದಿವಸ ಇದೇ ತರ ಸಂಪಾದನೆ ಮಾಡಿ ಆದಷ್ಟು ಬೇಗ ನಿನ್ ಕಣ್ಣಾಪರೇಷನ್ ಮಾಡಿಸ್ತೀನಿ.
ಚಂದ್ರು, ಈಗ ನನ್ನ ಆಪರೇಷನ್ ಮುಖ್ಯ ಅಲ್ಲಪ್ಪ. ರಾಘವೇಂದ್ರ ರಾಯರು ಹುಡುಗಿನ ಒಪ್ಪಿದ್ದಾರೆ. ಯಾವಾಗ ಮದುವೆ ಇಟ್ಕೋತೀರಾ ಅಂತ ಕಾಗದ ಬರ್ತಿದ್ದಾರೆ ನೋಡು.
ಅಮ್ಮ, ದೀಪಾವಳಿಗೆ ಇನ್ನು 3 ತಿಂಗಳಿದೆ. ಅದಾದ 10 ದಿನಕ್ಕೆ ತುಳಸಿ ಲಗ್ನ, ಅದೇ ಲಗ್ನಕ್ಕೆ ನನ್ ತಂಗಿ ಲಗ್ನ. ಏನಂತೀಯ?
ಆದ್ರೆ ಚಂದ್ರು, ಅಷ್ಟು ಬೇಗ ಇಷ್ಟೊಂದು ಹಣನ ಹೊಂದ್ಸಕ್ಕಾಗುತ್ತಪ್ಪ?
ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡಮ್ಮ. ನನಗಿರೋದು ಒಬ್ಳೇ ತಂಗಿ. ನಾನ್ ಹೇಗಾರ ಮಾಡಿ ಅವಳ ಮದುವೆ ಮಾಡಿಸ್ತೀನಿ.
ಏನಾಯ್ತಯ್ಯ?
ಸ್ಟಾರ್ಟ್ ಆಗ್ತಿಲ್ಲ ಸರ್.
ಯಾಕೆ?
ಪೆಟ್ರೋಲ್ ಇಲ್ಲ ಸರ್.
ರಾತ್ರಿ ಆ ಕಡೆ ಅಂತ ಹೇಳಿಲ್ಲ ನನಗೆ?
ಆಗ್ತಂಗಿತ್ತು.
ನೀನ್ ಹಾಕೋಬಿಟ್ಟೇನೋ? ಇಳಿಯ ಇಳಿ. ಹೇಳಿದು ಡಿಕ್ಕಿನ ಸಾಮಾನು ಮೊದಲು ತೆಗೆದಿಡು. ಹೋಗಿ ಪೆಟ್ರೋಲ್ ತಗೊಂಬ ಹೋಗು.
ಸರಿ ಸರ್.
ಏ ಆಟೋ, ಅಪ್ಪ ಆಟೋ ಅರ್ಜೆಂಟ್ ಆಗಿ ಸ್ಟೇಷನ್ಗೆ ಹೋಗ್ಬೇಕು.
ಕೂತ್ಕೊಳ್ಳಿ.
ಬೇಗ ಹೋಗಪ್ಪ, ನಮ್ ಕಾರ್ ಕೆಟ್ಟೋಗಿ ತುಂಬಾ ತೊಂದರೆ ಆಗೋಯ್ತು. ತುಂಬಾ thanks. ತಗೋ.
ಮಿಸ್ಟರ್ ಚಂದ್ರು, ಆಟೋದಲ್ಲಿ ಸಿಕ್ಕಿದ 10 ಲಕ್ಷ ರೂಪಾಯಿನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಪ್ಪಿಸಿ ಒಬ್ಬ ಆಟೋ ಡ್ರೈವರ್ನಲ್ಲೂ ಕರ್ತವ್ಯನಿಷ್ಠೆ ಇದೆ ಅನ್ನೋದನ್ನ ನಿರೂಪಿಸ್ಬಿಟ್ರಿ. Thank you.
ಇದರಲ್ಲಿ thanks ಏನ್ ಬಂತು ಸರ್? ನನ್ನ ಕರ್ತವ್ಯ ನಾ ಮಾಡಿದ್ದೀನಿ, ಬರ್ತೀನಿ.
ಜಸ್ಟ್ ಮಿನಿಟ್, ನಿಮ್ಮ ಅಡ್ರೆಸ್ ಕೊಡ್ತೀರಾ?
ಯಾಕೆ ಸರ್?
ಈ ಪಾರ್ಟಿ ಏನಾದರೂ ಬಹುಮಾನ ಕೊಟ್ರೆ ನಿಮಗೆ ತಲುಪಿಸೋಣ ಅಂತ.
ಬಹುಮಾನ ಆಸೆಗೋಸ್ಕರ ನಾ ಈ ಕೆಲಸ ಮಾಡಲಿಲ್ಲ ಸರ್. ನನಗೆ ಬರೋ ಬಹುಮಾನ ಯಾವ್ದಾರ ಅನಾಥಾಶ್ರಮ ಕೊಟ್ಬಿಡಿ.
Thank you.
ಬರ್ತೀನಿ.
ಯಾರಯ್ಯ ನೀನು?
ಗುರ್ತ್ ಸಿಗ್ಲಿಲ್ವಾ? ಸರಿಯಾಗಿ ನೋಡು.
ನೀನು ಸಾಹುಕಾರ್ ಧರ್ಮೇನ ತಮ್ಮ ನಾಗರಾಜ ತಾನೆ?
ಕರೆಕ್ಟ್.
ಇದೇ ನಿನ್ನ ಅವಸ್ಥೆ. ನಿಮ್ಮ ಅಣ್ಣ ಬಿಟ್ಟೋಗಿರೋ ಆಸ್ತಿನೆಲ್ಲ ಕರಗಿಸ್ಬಿಟ್ಟು ಭಿಕಾರಿ ಆಗ್ಬಿಟ್ಯಾ?
ರವಿ, ವಿಧಿ ಆಟ ನೋಡಿದ್ಯಾ? ಎಷ್ಟು ವಿಚಿತ್ರವಾಗಿದೆ. ಒಂದಿನ ನೀನು ಭಿಕಾರಿಯಾಗಿ ನನ್ನ ಮನೆ ಬಾಗ್ಲ ಬಂದಿದ್ದೆ. ಇವತ್ತು ನಿಮ್ಮತ್ತೆ ದಯದಿಂದ ನೀನು ಲಕ್ಷಾಧೀಶ್ವರನಾಗಿ ಆ ಕುರ್ಚಿಲ್ ಕೂತಿದ್ಯಾ. ನಾನು ನಿನ್ ಮುಂದೆ ನಿಂತಿದ್ದೀನಿ.
ಕಮ್ ಟು the point, ನನ್ನಿಂದ ನಿನ್ಗೇನಾಗಬೇಕಾಗಿದೆ? I have no time.
ನನಗೂ ಟೈಮ್ ಇಲ್ಲ ಮಿಸ್ಟರ್ ರವಿ. ನನಗಿವಾಗ ಅರ್ಜೆಂಟ್ ಆಗಿ ಬೇಕಾಗಿರೋದು ಕೇವಲ 10,000 ರೂಪಾಯಿ.
10,000 ಅಲ್ಲ, 10 ಪೈಸೆನೂ ಕೊಡೋದಿಲ್ಲ. Get out from here.
Mister Ravi, ಇವತ್ ನೀನ್ ನನಗೆ ಗೆಟ್ ಔಟ್ ಅಂತ ಅಂತಿದ್ಯಲ್ಲ, ಆದ್ರೆ ಒಂದು ಮಾತು ಮಾತ್ರ ಮರಿಬೇಡ. ಇವತ್ತಲ್ಲ ನಾಳೆ ನಾನ್ ಕೇಳ್ದಷ್ಟು ಹಣನ ನೀನಾಗ್ ತಂದು ನನ್ ಕಾಲ್ ಮೇಲಿಟ್ಟು ನೀನ್ ಅಂಗಲಾಚೋ ಹಾಗೆ ಮಾಡ್ಲಿಲ್ಲ, ನನ್ನ ಹೆಸರು ನಾಗರಾಜ್ ಅಲ್ಲ. Good bye mister busy ಲಕ್ಷಾಧೀಶ್ವರ್ Raviraj. Don't shout, BP ಜಾಸ್ತಿ ಆಗುತ್ತೆ.
Oh damn it.
Bahadur, ಅಲ್ಲಿ ಕೊಡಪ್ಪ. ನೆಕ್ಸ್ಟ್ ಟೈಮ್ ಸ್ವಿಟ್ಜರ್ಲ್ಯಾಂಡ್ ಹೋದಾಗ ಇದೇ ತರ Watch ನಿಮಗೂ ತಗೊಂಡ್ ಬಂದು ಕೊಡ್ತೀನಿ. ರವಿ,
ಏನ್ ಮಮ್ಮಿ?
ಟೈಮ್ ಆಯ್ತಲ್ಲಪ್ಪ.
Okay mummy. Appu,
ಏನ್ ಪಾಪ?
ಟೈಮ್ ಆಯ್ತು, ಕೇಕ್ ಕಟ್ ಮಾಡೋಣವಾ?
ಇಲ್ಲ ಪಾಪ, ನನ್ ಫ್ರೆಂಡ್ ಬಂದ್ಮೇಲೆ ನಾನ್ ಕೇಕ್ ಕಟ್ ಮಾಡೋದು.
ಫ್ರೆಂಡು ಎಲ್ಲ ಬಂದಿದಾರಲ್ಲ?
ನನ್ special friend.
Special friend
Appu,
ಏ ಅಪ್ಪು,
ಚಿಕ್ಕಪ್ಪ.
ಊಟದ ಶುಭಾಶಯಗಳು. 100 ವರ್ಷ ಚೆನ್ನಾಗಿ ಬಾಳು.
ಇದು ನನ್ನ ಕಡೆಯಿಂದ, ಅಜ್ಜಿ ಕಡೆಯಿಂದ, ನಿಮ್ಮ ಅತ್ತೆ ಕಡೆಯಿಂದ ಪ್ರೀತಿಯಾದ ಕಾಣಿಕೆ.
Thanks for coming Chandru.
ನಮ್ಮಪ್ಪು ಹುಟ್ಟಹಬ್ಬಕ್ಕೆ ನಾನ್ ಬರ್ದೇ ಇರಕ್ಕಾಗತ್ತಾ?
ಇವನ್ ಯಾಕೆ ಬಂದ ಇಲ್ಲಿಗೆ?
ನೋಡಿದ್ರೆ ಗೊತ್ತಾಗಲ್ವಾ ಮಮ್ಮಿ, ಎಲ್ಲೋ ನಿನ್ ಮುದ್ದು ಮಗಳೇ ಇನ್ವೈಟ್ ಮಾಡಿರ್ಬೇಕು ಅನ್ಸುತ್ತೆ.
ಅಪ್ಪು, ನಾನ್ ಬರ್ತೀನಿ.
ಯಾಕೆ?
ನಾನ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಕೆಲವರು ಪಾರ್ಟಿ ಮಜಾನೇ ಹೊರಟೋಗುತ್ತೆ. ನಾನ್ ಬರ್ತೀನಿ.
ಇಲ್ಲ ಚಿಕ್ಕಪ್ಪ, ನೀನ್ ಬರ್ಲೇಬೇಕು. ಬಾ ಚಿಕ್ಕಪ್ಪ. ಚಿಕ್ಕಪ್ಪ,
ಈ ಕೇಕ್ ತರ ನಿನ್ ಬಾಳೆಲ್ಲ ಸಿಹಿಯಾಗಿರ್ಲಿ. ನಾನ್ ಬರ್ತೀನಪ್ಪು.
ಇವತ್ ನನ್ ಬರ್ತಡೇ ಅಲ್ವಾ, ಒಂದ್ ಹಾಡು ಹೇಳಲೇಬೇಕು.
ಇಲ್ಲ ಅಪ್ಪು, ನಾ ಹೋಗ್ಲೇಬೇಕು.
ಇವತ್ತೊಂದ್ ಹಾಡು ಹೇಳಲೇಬೇಕು, ಪ್ಲೀಸ್ ಚಿಕ್ಕಪ್ಪ.
ಅಮ್ಮ, ಇನ್ವಿಟೇಷನ್ಸ್ ರೆಡಿ, ಇನ್ನು ಹಂಚೋದೇ ಬಾಕಿ.
ಉಷಾ, ಮೊದಲನೇ ಇನ್ವಿಟೇಷನ್ನ ರಹೀಂ ಚಾಚಾ ಕೊಟ್ಟವರ ಆಶೀರ್ವಾದ ತಗೊಳಮ್ಮ. ಅವ್ರ ಉಪಕಾರ ಇಲ್ಲದೆ ಇದ್ದಿದ್ರೆ ಇವತ್ತು ನಾವೀ ಸ್ಥಿತಿಲಿ ಇರ್ತಿರ್ಲಿಲ್ಲ, ಈ ಮದ್ವೆನೂ ನಡೀತಿರ್ಲಿಲ್ಲಮ್ಮ.
ಅಲ್ಲಾಹು ಅಕ್ಬರ್.
ಚಾಚಾ, ತಗೊಳ್ಳಿ ಇನ್ವಿಟೇಷನ್.
ಕ್ಯಾ ಬೇಟಾ? ಏನಿದು?
ನನ್ನ ತಂಗಿ ಮದ್ವೆ, ಮೊದಲು ನೀವೇ ಆಶೀರ್ವಾದ ಮಾಡ್ಬೇಕು ಚಾಚಾ.
ನಮ್ದು ಬಚ್ಚಿದು ಮದ್ವೆ? ಇದೆಲ್ಲ ಯಾಕೆ ಬೇಟ? ನಮ್ದುಗೆ ಮನೆ ಶಾದಿ ಒಳಗೆ ನಮ್ಗೆ ಕರಿಬೇಕಾ?
ಚಾಚಾ, ಆಶೀರ್ವಾದ ಮಾಡಿ.
ಜುಗ್ ಜುಗಿಯೋ ಬೇಟಿ, ಊಟೋ ಬೇಟಿ, ಹಮೇಶಾ ಸುಖಿ ರಹೋ. ಬೇಟಾ, ನಿಮ್ಮ ಅಣ್ಣನ್ಗೆ ಇದನ್ನ ಕೊಟ್ಟಾಯ್ತು?
ಇನ್ನೂ ಇಲ್ಲ ಚಾಚಾ, ಮೊದಲು ನಿಮ್ಗೆ ಕೊಟ್ಟಿದ್ದೀನಿ.
ಅರೆ ತುಮ್ನೆ ಏಕೆ ಯಾಕಿಯಾ? ಮೊದ್ಲು ಹೋಗಿ ಅವನಿಗೆ ಕೊಟ್ಬಾ.
ಅಪ್ಪು, ಊಟ ಮಾಡುವಾಗ ಏನು ನಿನ್ನ ಆಟ? ಸರಿಯಾಗಿ ಕೂತ್ಕೊಂಡು ಊಟ ಮಾಡೋ.
ಅಣ್ಣ, ನಾನು ಒಳಗ್ ಬರ್ಬೋದಾ?
ಚಿಕ್ಕಪ್ಪ, ಚಿಕ್ಕಪ್ಪ ಬಂದ್ರು, ಚಿಕ್ಕಪ್ಪ ಬಂದ್ರು.
ಆಶಾ,
ಅಪ್ಪು, ಚೆನ್ನಾಗಿದ್ಯಪ್ಪ?
ಚೆನ್ನಾಗಿದ್ದೀನಿ ಚಿಕ್ಕಪ್ಪ. ಚಿಕ್ಕಪ್ಪ, ನಿನ್ನ ಆಟಲಿ ಒಂದ್ ರೌಂಡ್.
ಓ ಬೇಡ ಕಣಯ್ಯ, ಒಂದ್ಸಲ ಕರ್ಕೊಂಡು ಹೋಗಿದ್ಕೆ ಒಂದಿನ ಲಾಕಪ್ಪಲ್ಲಿ ಇರ್ಬೇಕಾಯ್ತು. ಈ ಸಲ ಕರ್ಕೊಂಡು ಹೋದ್ರೆ ನನ್ನ ಗತಿ ಅಷ್ಟೇ. 18 ವರ್ಷ ತುಂಬಲಿ, ನಾನೇ ಎತ್ಕೊಂಡೋಗಿ ಊರೆಲ್ಲ ರೌಂಡ್ ಹೊಡಿಸ್ತೀನಿ.
ಏನೋ ಬಂದಿದ್ದು?
ಈ ಇನ್ವಿಟೇಷನ್ ಕೊಟ್ಟೋಗೋಣ ಅಂತ ಬಂದೆ.
ಯಾರ ಮದ್ವೆನೋ?
ನನ್ನ ತಂಗಿ ಉಷಾದು.
ರವಿ, ನಿನ್ನ ಹೆಸರು ನಿನ್ ಹೆಂಡತಿ ಹೆಸರು ದೊಡ್ಡದಾಗಿ ಸುಖಾಗಮನ ಬಯಸೋರು ಅಂತ ಪ್ರಿಂಟ್ ಮಾಡಿಸಿ ದುಡ್ಡು ಕೀಳೋಕೆ ಒಳ್ಳೆ ದಾರಿ ಹುಡ್ಕೋನೆ.
ಪುಷ್ಪಾದೇವಿಯವರೇ, ನಾನು ದುಡ್ಡುಗೋಸ್ಕರ ಬರ್ಲಿಲ್ಲ. ಯಾವ ಮನೇಲಿ ಮನುಷ್ಯತ್ವ ಇಲ್ವೋ ಆ ಮನೇಲಿ ಏನ್ರ ಇರೇ?
ಬಾರಿ ದೊಡ್ಡ ಮನುಷ್ಯ ಕಣೆ ನೀನು. ಮುಹೂರ್ತ ಸಮಯ ಹತ್ರ ಬರ್ತಾ ಇದೆ, ಎಲ್ಲ 5,000 ರೂಪಾಯಿ.
ನಮ್ಮ ಅಣ್ಣ ಕೊಡ್ನಿಲ್ವಾ?
ನಿಮ್ಮ ಅಣ್ಣನ ಮನೆ ಹೋಗಿದ್ದೆ, ನಿಮ್ಮ ಅತ್ತಿಗೆ ಅವ್ರ ತಾಯಿ ಆಗ್ಲೇ ಚಂದ್ರು ಬಂದು ಈಸ್ಕೊಂಡು ಹೋದ ಅಂದ್ರು.
ಸುಳ್ಳು, ಅದೆಲ್ಲ ಸುಳ್ಳು, ನಾನ್ ತಗೊಳ್ಳೇ ಇಲ್ಲ.
ಹೌದಾ? ನೀ ನಿಮ್ಮ ಅಣ್ಣನ ಮನೇಲಿ 1,000 ರೂಪಾಯಿ ಕದ್ದಿದ್ದು, ಅವರೆಲ್ಲ ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕಿದ್ದು, ಇದು ಸುಳ್ಳ?
ದಯವಿಟ್ಟು ನನ್ ಮಾತು ನಂಬಿ, ಅದೆಲ್ಲ ಸುಳ್ಳು. ದೇವರಾಣೆಗೂ ಅದೆಲ್ಲ ಅವ್ರು ಮಾಡಿರೋ ಕಟ್ಕತೆ.
ಯಾವ್ದು ನಿಜ ಯಾವ್ದು ಕತೆ ನನಗೆ ಗೊತ್ತಿಲ್ಲ. ನನಗೆ ಬೇಕಾಗಿರೋದು ಹಣ. ಆ ಹಣ ಬಂದು ನನ್ನ ಕೈ ಸೇರಿದಾಗ್ಲೇ ನನ್ನ ಮಗ ನಿನ್ ತಂಗಿ ಕೊಳ್ಳಿ ತಾಳಿ ಕಟ್ಟೋದು.
ರಾಘವೇಂದ್ರ ರಾಯರೇ, ಮೊದಲಿ ಮದ್ವೆ ನಡೀಲಿ. ದಯವಿಟ್ಟು ನನ್ನ ತಂಗಿ ಬಾಳ ಹಾಳು ಮಾಡಬೇಡಿ. ಆಮೇಲೆ ಆ ಹಣನ ಹೇಗಾದ್ರೂ ಮಾಡಿ ತಂದ್ಕೊಡ್ತೀನಿ.
ಆಮೇಲಿನ ಸಮಾಚಾರ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಹಣ. ಅದು ಹೇಗ್ ತಂದು ಕೊಡ್ತೀಯೋ ನನಗೆ ಗೊತ್ತಿಲ್ಲ. ನೀನ್ ಹೇಗಿದ್ರು ಕಳ್ಳ ತಾನೆ, ಕಳ್ಳತನ ಮಾಡಿದ್ರು ಹಣ ತಂದ್ಕೊಡು.
ಯಾರನ್ನಯ್ಯ ಕಳ್ಳ ಅಂತ ಕರೀತಾರ ನೀನು? ಆ ರಾಘವೇಂದ್ರ ಅಂತ ಹೆಸರಿಟ್ಕೊಂಡು ಇಂಥ ಒಳ್ಳೆ ಮನುಷ್ಯನ ಕಳ್ಳ ಅಂತ ಕರೆಯೋದಕ್ಕೆ ನಾಚಿಕೆ ಆಗ್ಲಿಲ್ಲ ನಿನಗೆ? ನಾನು 10 ಲಕ್ಷ ರೂಪಾಯಿ ಇವನ ಆಟೋದಲ್ಲಿ ಬಿಟ್ಟು ಹೋಗಿದ್ದೀನಿ. ಅದ್ರಲ್ಲಿ ಒಂದು ಕಾಸು ಕಡಿಮೆ ಆಗದೆ ಮತ್ತೆ ನಾನು ಸಿಗೋ ಹಾಗೆ ಮಾಡಿದ ಪುಣ್ಯಾತ್ಮನ್ನ ಕಳ್ಳ ಅಂತಿದ್ಯಾ ನೀನು? ಇಂಥವನ್ ತಂಗಿ ನಿನ್ನ ಮನೆ ಸೊಸೆಯಾಗಿ ಬರೋದಕ್ಕೆ ನಿಮ್ಮ ಅಪ್ಪ ಅಮ್ಮ ಪುಣ್ಯ ಮಾಡಿರ್ಬೇಕು. ಕತ್ತೆಗೇನ್ ಗೊತ್ತು ಕರ್ಪೂರದ ಪರಿಮಳ. ಎಷ್ಟ ಕೊಡ್ಬೇಕು ನಿನಗೆ?
5,000 ರೂಪಾಯಿ ಕೊಡ್ಬೇಕು.
ಜುಜುಬಿ 5,000 ತಗೋ, 10,000. ಕರ್ಸೋ ನಿನ್ನ ಮಗನ, ಕಟ್ಸೋ ತಾಳಿನ.
ಸರ್, ಸರ್, ನೀವ್ ನನ್ ಮಾನ ಕಾಪಾಡಿದ್ರಿ. ನಿಂತೋಗ್ತಿದ್ ಮದ್ವೆ ನಡೆಸಿ ನನ್ ತಂಗಿಗೆ ಹೊಸ ಬಾಳ್ನೆ ಕೊಟ್ರಿ. ನೀವು ಮನುಷ್ಯರಲ್ಲ, ದೇವ್ರು, ನನ್ನ ಪಾಲಿಗೆ ದೇವ್ರು.
ಚಂದ್ರು ಚಂದ್ರು ಚಂದ್ರು, ಇದ್ರ ನಂದೇನಿದೆಯಪ್ಪ, ನನ್ನ ಕರ್ತವ್ಯ ನಾನು ಮಾಡಿದೆ. ದೇವ್ರು ನಿನಗೆ ಒಳ್ಳೇದು ಮಾಡ್ಲಪ್ಪ, ಒಳ್ಳೆ.
ಸರ್.
ಚಂದ್ರು, ಚಂದ್ರು, ಯಾರಪ್ಪ ಪುಣ್ಯಾತ್ಮರು? ನನ್ನವ್ರ ಹತ್ರ ಕರ್ಕೊಂಡೋಗು. ಅವ್ರ ಕಾಲಿಗೆ ಬಿದ್ದು ನನ್ ಕೃತಜ್ಞತೆ ತೋರಿಸ್ಬೇಕಪ್ಪ. ಚಂದ್ರು, ಚಂದ್ರು,
ಅಮ್ಮ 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 ಅಮ್ಮ,
ಯಾರು ಯಾರು?
ನಾನಮ್ಮ ಚಿನ್ನ.
ಚಿನ್ನಸ್ವಾಮಿನ?
ಹೌದಮ್ಮ, ನಿನ್ನ ಕೈ ತುತ್ತು ತಿಂದು ಬೆಳೆದ ಚಿನ್ನ ಸ್ವಾಮಿ ನಾನೇ ಅಮ್ಮ. ಎಲ್ಲೋಗ್ತಾಗಿದ್ದಮ್ಮ ನಾನು, ಯಾರ್ಯಾರು ಕೇಳಿದಮ್ಮ, ಎಲ್ಲೆಲ್ಲ ಹುಡುಕ್ದಮ್ಮ ನಿನ್ನ. ಈಗ್ಲಾರು ಸಿಕ್ತಿಯಲ್ಲಮ್ಮ, ಈಗ್ಲಾರು ಸಿಕ್ತಿಯಲ್ಲ.
ಅಮ್ಮ, ಇವ್ರು ಯಾರು?
ಚಂದ್ರು, ಇವ್ರೇ ನಿಮ್ಮ ಅಣ್ಣಪ್ಪ ಚಿನ್ನ.
ಹೌದು ಕಣೋ, ನಾನ್ ನಿಮ್ಮ ಅಣ್ಣ ಕಣೋ ಚಂದ್ರು.
ಹಾಗಾದ್ರೆ ಕನ್ಯಾದಾನ?
ನಾನ್ ನಡೆಸ್ತೀನಿ ನನ್ನ ತಂಗಿ ಮದುವೆ, ನಾನ್ ನಡೆಸ್ತೀನಿ. ಅಮ್ಮ ಬಾಮ್ಮ, ನೀನು ಬಾಮ್ಮ.
ಅಮ್ಮ, ಸುಮಂಗಲಿಯಾಗಿ 100 ವರ್ಷ ಬಾಳಮ್ಮ.
ಸುಖವಾಗಿ ಬಾಳಿ.
ಬಚ್ಚಿ ಬಚ್ಚಿ ಬಚ್ಚಿ, ನಮ್ದುಗೆ ಕಾಲ್ಗೆ ಯಾಕೆ ಬೀಳ್ತೀರಿ? ಅಲ್ಲ, ನಿಮ್ದಿಗೆ ಚಂದಾಗಿ ಇಟ್ಟಿರ್ಲಿ ಬೇಟ. ನಮ್ದಿಗೆ ಮಗುನ ಚಂದಾಗಿ ನೋಡ್ಕೊ.
ಅಣ್ಣ,
ಅಳ್ಬೇಡ ಉಷಾ, ಅಳ್ಬೇಡ. ನಗ್ನಗ್ತಾ ನಿನ್ ಗಂಡನ ಮನೆಗೆ ಹೋಗ್ಬಿಟ್ಪಮ್ಮ.
ಅಮ್ಮ, ತಂಗಿನ ಗಂಡನ ಮನೆ ಕಳಿಸಾಯ್ತು. ಈಗ ನಾನು ನಿನ್ನ ನಮ್ಮನೆ ಕರ್ಕೊಂಡು ಹೋಗ್ತೀನಮ್ಮ. ಇನ್ಮೇಲೆ ನೀನ್ ಸುಖವಾಗಿರ್ಬೇಕಮ್ಮ. ಚಂದ್ರು, ಇವತ್ತಿಂದ ನಿಮ್ ಕಷ್ಟ ಎಲ್ಲ ಪರಿಹಾರ ಆಯ್ತು ಅಂತ ತಿಳ್ಕೊ. ನಡಿ, ನಮ್ಮನೆಗೆ ಹೋಗೋಣ ಬಾಮ್ಮ.
ಚಾಚಾ, ನೆರಳೇ ಇಲ್ದಿರೋ ನಮಗೆ ಆಶ್ರಯ ಕೊಟ್ಟು ಪ್ರೀತಿಯಿಂದ ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂಡ್ರಿ. ನಾನು ಹೇಗ್ ಬಿಟ್ಟೋಗ್ಲಿ ಚಾಚಾ?
ನಿಮ್ದುಗೆ ಇಲ್ದೆ ನಾನ್ ಹೇಗಿರ್ತೀನಿ ಬೇಟ? ಈ ದುನಿಯಾ ಒಳಗೆ ನನ್ನವರಂತ ಯಾರೂ ಇರ್ಲಿಲ್ಲ. ನಂದುಗೆ ಬಚ್ಚಗೆ ಮಾಫಿಕ್ ನನ್ನ ಮನೆ ಒಳಗಿದ್ದಾಗ ಎಷ್ಟೋ ಖುಷಿಯಾಗಿತ್ತು. ಮಗರ್ ಬೇಟ, ನಿಮ್ದುಗೆ ಅಣ್ಣ ಪ್ರೀತಿಯಿಂದ ಕರೀತಿದ್ದಾರೆ. ಚಾ ಬೇಟ, ನಂದು ದಿಲ್ಲೊಳಗೆ ಯಾವಾಗ್ಲೂ ಹಮೇಶ ನಿಂದು ಯಾದಿರ್ತಾರೆ. ಚಾ ಬೇಟ. ತಾಯಿ, ನಿಮ್ದುಗೆ ಮಗ ಪ್ರೀತಿಯಿಂದ ಕರೀತಿದ್ದಾರೆ, ಹೋಗ್ಬಿಟ್ಟಿ ಬನ್ನಿ ತಾಯಿ, ಹೋಗ್ಬಿಟ್ಟಿ ಬನ್ನಿ. ಖುದಾ ಹಾಫೀಸ್.
ಚಂದ್ರು,
ಚ ಚ ಚ
ಪಾಪ.
ಚ ಚ.